Subhash Bhajantri, ಚುನಾವಣೆ ಅಧಿಕಾರಿಗಳು, ಸದಲಗ. ಇವತ್ತು ನಾಮಪತ್ರ ಹೆ- ಸದಲಗ ಪುರಸಭೆ ಆ, ಉಪಚುನಾವಣೆ ಪುರಸಭೆ ಉಪಚುನಾವಣೆಯ ಆ, ನಾಮಪತ್ರಗಳನ್ನು ಹಿಂತೆಗೆಯುವ ದಿವಸ ಇವತ್ತು. ಒಟ್ಟು ಒಂಬತ್ತು ಒಂಬತ್ತು ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಹಿಂಪಡೆದಿರುತ್ತಾರೆ. ಇಲ್ಲಿವರೆಗೆ ಒಟ್ಟು ಹದಿನೆಂಟು ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ದು, ಒಂಬತ್ತು ಜನ ಹಿಂಪಡೆದು ಸ್ಪರ್ಧೆಯಲ್ಲಿ ಒಂಬತ್ತು ಜನ ಅಭ್ಯರ್ಥಿಗಳು ಸ್ಪರ್ಧಿಸಿರುತ್ತಾರೆ. ಆ, ವಾರ್ಡ್ ನಂಬರ್ ಐದರಲ್ಲಿ ಮೂರು ಜನ ಸ್ಪರ್ಧಿಸುತ್ತಾರೆ ಹಾಗೂ ಹನ್ನೆರಡು ನಂಬರ್ ವಾ- ವಾರ್ಡ್ನಲ್ಲಿ ಎರಡು ಜನ ಹಾಗೂ ಹದಿನೈದು ನಂಬರ್ ವಾರ್ಡ್ನಲ್ಲಿ ಎರಡು ಜನ ಹಾಗೂ ಹದಿನಾರು ನಂಬರ್ ವಾರ್ಡ್ನಲ್ಲಿ ಎರಡು ಜನ ಆ, ಅಭ್ಯರ್ಥಿಗಳು ಆ, ಸ್ಪರ್ಧಾ ಕಣದಲ್ಲಿ ಉಳಿದಿರುತ್ತಾರೆ. ನನ್ನ ಜೊತೆಗೆ ಸಹಾಯಕ ಚುನಾವಣಾಧಿಕಾರಿಯಾಗಿ ಆ, ಸುರೇಶ್ ಪೂಜಾರಿ ಅವರು ನನ್ನ ಜೊತೆಗೆ ಕಾರ್ಯನಿರ್ವಹಿಸಿರುತ್ತಾರೆ ಅಂತ ಹೇಳ್ತೀನಿ. ಚುನಾವಣೆಯು ಇಪ್ಪತ್ತೇಳನೇ ತಾರೀಕು ಜರುಗಲಿದ್ದು, ನಂತರ ಮೂವತ್ತನೇ ತಾರೀಕು ಚುನಾವಣೆಯ ಫಲಿತಾಂಶವನ್ನು ಪ್ರಕಟಿಸಲಾಗುವುದು.
Jantecha Adhikarnama जाणीव हक्काची या न्यूज चॅनलला लाईक, शेअर व सबस्क्राईब करण्यास विसरू नका व सदैव रहा अपडेट. जाहिराती व बातमीसाठी आजच न्यूज चॅनलशी संपर्क साधावा. ऐंशी सत्याऐंशी आठशे वीस आठशे सत्त्याण्णव.